ಇವತ್ತೇನ್ ಮಾಡೋಣಪ್ಪ ಅಂದ್ರೆ ವಿಭಕ್ತಿ ಪ್ರತ್ಯಯಗಳು ಏನು? ಸೊ ಈ ಒಂದು ಟಾಪಿಕ್ ಮೇಲೆ ನಿಮ್ಗೆ ಆನ್ಯುವಲ್ ಎಕ್ಸಾಮ್ ಎಷ್ಟು ಮಾರ್ಕ್ಸ್ ಬರ್ತಾ? 6 ಇರುತ್ತೆ. ಸೊ ಕನ್ನಡದಲ್ಲಿ ವಿಭಕ್ತಿ ಪ್ರತ್ಯಯಗಳು ಒಟ್ಟು ಎಷ್ಟಿದಾವಪ್ಪ ಅಂದ್ರೆ 8 ವಿಭಕ್ತಿ ಪ್ರತ್ಯಯಗಳಿದಾವೆ. ಎಷ್ಟಿದಾವೆ? ವಿಭಕ್ತಿ ಪ್ರತ್ಯಯಗಳಿದಾವೆ. ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ ಮತ್ತು ಸಂಬೋಧನೆ. ಈ 8 ವಿಭಕ್ತಿ ಪ್ರತ್ಯಯಗಳನ್ನ ನಾವು ಇಂದಿನ ತರಗತಿಯಲ್ಲಿ ಕಲಿಯೋಣ. ಸೊ 8 ವಿಭಕ್ತಿ ಪ್ರತ್ಯಯಗಳನ್ನ ಎಷ್ಟು? ಹಳೆಗನ್ನಡದ ವಿಭಕ್ತಿ ಪ್ರತ್ಯಯಗಳು ಯಾವುವು, ಹೊಸಗನ್ನಡದ ವಿಭಕ್ತಿ ಪ್ರತ್ಯಯಗಳು ಯಾವುವು, ಹಳೆಗನ್ನಡ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆ, ಹೊಸಗನ್ನಡದ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆ. ಅದರ ಜೊತೆಗೆ ಮೇನ್ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ ಇವತ್ತಿನ ದಿನಗಳಲ್ಲಿ ಎಕ್ಸಾಮ್ ಅಲ್ಲಿ ಏನ್ ಕೇಳ್ತಾ ಇದ್ದಾನಪ್ಪ ಅಂತಂದ್ರೆ ವಿಭಕ್ತಿ ಪ್ರತ್ಯಯಗಳ ಕಾರಕಗಳನ್ನ ಕೇಳ್ತಾ ಇದ್ದಾನೆ. ಏನ್ ಕೇಳ್ತಾ ಇದ್ದಾನೆ? ಕೇಳ್ತಾ ನೀಟಾಗಿ ಕೇಳ್ಬಿಡ್ರಿ. ಸೊ ನೋಡಿ, ಪ್ರಥಮ ವಿಭಕ್ತಿ ಪ್ರತ್ಯಯಕ್ಕೆ ಹಳೆಗನ್ನಡದ ವಿಭಕ್ತಿ ಪ್ರತ್ಯಯ ಯಾವುದು, ಹೊಸಗನ್ನಡದ ವಿಭಕ್ತಿ ಪ್ರತ್ಯಯ ಯಾವುದನ್ನ ತಿಳ್ಕೊಳ್ಳೋಣ ಇವಾಗ. ಸೊ ಪ್ರಥಮ ಹಳೆಗನ್ನಡ ವಿಭಕ್ತಿ ಪ್ರತ್ಯಯದಲ್ಲಿ ಏನಪ್ಪಾ ಅಂದ್ರೆ ಏನ, ದ್ವಿತೀಯ ಅಂ, ತೃತೀಯ ಇಂದ, ಚತುರ್ಥಿ ಗೆ, ಕೆ, ಇಗೆ, ಪಂಚಮಿ ಅತ್ತಣಿ, ಷಷ್ಠಿ ಸಪ್ತಮಿ ವೈ. ಹಳೆಗನ್ನಡದಲ್ಲಿ ಏನಿಲ್ಲ, ಸಂಬೋಧನೆ ವಿಭಕ್ತಿ ಪ್ರತ್ಯಯ ಸೊ ಅದೇ ರೀತಿಯಾಗಿ ಹೊಸಗನ್ನಡ ವಿಭಕ್ತಿ ಪ್ರತ್ಯಯಕ್ಕೆ ಬಂದ್ರೆ ಸೊ ಪ್ರಥಮ ಉ, ದ್ವಿತೀಯ ತೃತೀಯ ಚತುರ್ಥಿ ಪಂಚಮಿ ಷಷ್ಠಿ ಸಪ್ತಮಿ ಸಂಬೋಧನ
ಇಲ್ಲ. ಇಂದ, ದೆಸೆಯಿಂದ, ಆ,
ಆ, ಈ, ಎ, ಇ, ರ. ಹೌದಿಲ್ಲ? ಸೊ ಇವುಗಳೇನಪ್ಪ ಅಂತಂದ್ರೆ ಹಳೆಗನ್ನಡ ಮತ್ತು ಹೊಸಗನ್ನಡದ ವಿಭಕ್ತಿ ಪ್ರತ್ಯಯಗಳು. ಸೊ ಇವುಗಳನ್ನು ಉದಾಹರಣೆ ಕೊಟ್ಟು ಹೇಳ್ಬೇಕಲ್ಲ ನಾವ್ ಇವಾಗ. ಸೊ ಮರ ಎನ್ನುವ ಪದವನ್ನ ತೆಗೆದುಕೊಂಡು, ಯಾವ ಪದವನ್ನ ತೆಗೆದುಕೊಂಡು ವಿಭಕ್ತಿ ಪ್ರತ್ಯಯವನ್ನ ಹಳೆಗನ್ನಡದಲ್ಲಿ ಬಳಸಿದ್ದೀನಿ ಮತ್ತು ಹೊಸಗನ್ನಡದಲ್ಲಿ ಬಳಸಿದ್ದೀನಿ. ಸೊ ಹಳೆಗನ್ನಡದಲ್ಲಿ ಪ್ರಥಮ ವಿಭಕ್ತಿ ಪ್ರತ್ಯಯ ಮರಕ್ಕೆ ಉದಾಹರಣೆ ಏನಾಗುತ್ತೆ? ಮರದಿದ್ದು ಮರಂ, ದ್ವಿತೀಯ ಮರಣಂ, ಸೊ ತೃತೀಯ ಮರದಿಂ, ಏನು ಮರದಿಂ, ಚತುರ್ಥಿ ಮರಕ್ಕೆ, ಪಂಚಮಿ ಮರದತ್ತಣಿಂ, ಏನು ಮರದತ್ತಣಿಂ. ಓಕೆ, ಷಷ್ಠಿ ಮರದ, ಸಪ್ತಮಿ ಮರದೋಳ್. ಮರದೋಳ್ ಅಂದ್ರೆ ಮರದಲ್ಲಿ ಅಂತ ಅರ್ಥ. ಸೊ ಅದೇ ರೀತಿಯಾಗಿ ಮರವನ್ನ ಯಾವುದಕ್ಕೆ ಹೊಸಗನ್ನಡ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆ ತಗೊಂಡಿದ್ದೀನಿ ನೋಡಿ. ಹೂ ಪ್ರಥಮ ಏನಿದೆ? ಹೂ. ಮರಕ್ಕೆ ಹೂ ಸೇರಿ ಏನಾಗುತ್ತೆ? ಮತ್ತೆ ಮರಕ್ಕೆ ಹಣ್ಣು ಸೇರಿ ಆಮೇಲೇನು? ಮರದಿಂದ. ಯಾವ ವಿಭಕ್ತಿ ಪ್ರತ್ಯಯ?
ತೃತೀಯ ವಿಭಕ್ತಿ ಪ್ರತ್ಯಯ. ಓಕೆ, ಹೊಸಗನ್ನಡದಲ್ಲಿ ಚತುರ್ಥಿ ವಿಭಕ್ತಿ ಪ್ರತ್ಯಯ ಮರಕ್ಕೆ ಉದಾಹರಣೆ ಮರಕ್ಕೆ, ಹೌದಲ್ಲ? ಸೊ ಅದೇ ರೀತಿಯಾಗಿ ಹೊಸಗನ್ನಡದಲ್ಲಿ ಮರವನ್ನ ಸಪ್ತಮಿಗೆ ಯಾವುದಕ್ಕೆ? ಪಂಚಮಿಗೆ ಏನಂತ ಬರಿಬೋದು ನಾವು?
ಮರದ.
ದಿಂದ. ಷಷ್ಠಿ ಮರದ.
ಮರದ.
ಓಕೆನಾ? ನೆಕ್ಸ್ಟ್ ಯಾವ್ದಪ್ಪ ಅಂದ್ರೆ ಸಪ್ತಮಿ ಮರದಲ್ಲಿ. ಇದರಲ್ಲಿ ಸಂಬೋಧನ ಬರುತ್ತೆ. ಯಾವುದ್ರಲ್ಲಿ? ಹೊಸಗನ್ನಡ. ಏನಾಗುತ್ತಪ್ಪ ಅಂದ್ರೆ ಮರ ಸಂಬೋಧನ ಏನದು ವಿಭಕ್ತಿ ಪ್ರತ್ಯಯ ಏನಾಗುತ್ತಪ್ಪ ಅಂದ್ರೆ ಮರಗಳಿರ. ಏನು? ಸೊ ಈಗ ಎಕ್ಸಾಮ್ ಅಲ್ಲಿ, ಯಾವ ಎಕ್ಸಾಮ್ ಅಲ್ಲಿ? ಪ್ರೆಸೆಂಟ್ ನಿಮ್ಮ ಆನ್ಯುವಲ್ ಎಕ್ಸಾಮ್ಗಳಲ್ಲಿ ಅತಿ ಹೆಚ್ಚು ಏನನ್ನು ಕೇಳ್ತಾ ಇದ್ದಾರಪ್ಪ ಅಂದ್ರೆ ಪ್ರಥಮ ವಿಭಕ್ತಿ ಪ್ರತ್ಯಯ ಕಾರಕ ಯಾವುದು? ದ್ವಿತೀಯ ವಿಭಕ್ತಿ ಪ್ರತ್ಯಯ ಕಾರಕ ಕರ್ಮಾರ್ಥ. ಯಾವುದು? ತೃತೀಯ ವಿಭಕ್ತಿ ಪ್ರತ್ಯಯ ಕಾರಕ ಯಾವುದು? ಕರ್ಣಾರ್ಥ. ಚತುರ್ಥಿಗೆ ಯಾವುದು? ಪಂಚಮಿ ಅಪದಾನ. ಷಷ್ಠಿ ಸಂಬಂಧ. ಓಕೆನಾ? ಆಮೇಲೆ ಸಪ್ತಮಿ ಅಧಿಕರಣ. ಸಂಬೋಧನಕ್ಕೆ ಏನಿಲ್ಲ, ಯಾವುದಿಲ್ಲ, ಕಾರಕಗಳು ಇಲ್ಲ. ಸೊ ಇದು ನಿಮ್ಮ ಒಂದು ಏನಪ್ಪಾ ಅಂತಂದ್ರೆ ವಿಭಕ್ತಿ ಪ್ರತ್ಯಯದ ತರಗತಿ. ಇದರಲ್ಲಿ ಏನಾದ್ರೂ ಡೌಟ್ ಇದ್ರೆ ಕ್ಲಿಯರ್ ಮಾಡ್ಕೇರಿ. ಯಾಕಪ್ಪ ಅಂದ್ರೆ ಎಷ್ಟು ಮಾರ್ಕ್ಸ್ ಬರ್ತಿದ್ದು? ಫಿಕ್ಸ್ಡ್. ಇದ್ರ ಮೇಲೆ, ಈ ಟಾಪಿಕ್ ಮೇಲೆ ಒಂದ್ ಮಾರ್ಕ್ಸ್ ಫಿಕ್ಸ್ ಬರುತ್ತೆ. ಓಕೆನಾ? ಕ್ಲೋಸ್.